ಬಿಜೆಪಿಯ ರೇಖಾ ನಾಗರಾಜ್ ಅವರನ್ನು ಕಾಂಗ್ರೆಸ್ನವರು ಬಲವಂತವಾಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ದಾರೆ, ಹೌದಾ?
ಇದು ಸತ್ಯಕ್ಕೆ ದೂರವಾದ ವಿಚಾರ. ಬಡಗನ್ನೂರು ನಮ್ಮ ವಲಯ ಸಮಿತಿಯ ವತಿಯಿಂದ ಅಲ್ಲಿ ನೂರಾರು ನಮ್ಮ ಕಾರ್ಯಕರ್ತರು ಸೇರಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರ ಅಭಿವೃದ್ಧಿ ಕಾರ್ಯಗಳು ಮತ್ತು ಇದನ್ನು ಮನೆ ಮನೆಗೆ ಮುಟ್ಟಿಸಬೇಕು ಅಂತ ಹೇಳುವ ಉದ್ದೇಶದಲ್ಲಿ ನಾನು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಆ ಭಾಗದ ನಾಯಕರು ಮೊಹಮ್ಮದ್ ಬಡಗನ್ನೂರವರು ಮತ್ತಿತರ ಪಕ್ಷದ ಮುಖಂಡರುಗಳೆಲ್ಲ ಜಯರಾಜ್ ಶೆಟ್ಟರ ಮನೆಗೆ ಹೋಗಿದ್ದೆವು. ಗೆಜ್ಜೆಗಿರಿಯ ದೇವಸ್ಥಾನ ಈ ಒಂದು ಮನೆ. ಇಲ್ಲಿ ಭಾಳಷ್ಟು ಕಾರ್ಯಕರ್ತರು, ಮಹಿಳೆಯರು ಎಲ್ಲ ಸೇರಿದರು. ಅಶೋಕ್ ಕುಮಾರ್ ರೈಯವರ ಬಗ್ಗೆ, ಅವರ ಕೆಲಸ ಕಾರ್ಯಗಳ ಬಗ್ಗೆ ಭಾಳ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದರು. ಈ ಸಂದರ್ಭದಲ್ಲಿ ಸಹ ನಾನಿದ್ದೆ. ಆದರೆ ರೇಖಾ ನಾಗರಾಜ್ ಅವರು ಬಿಜೆಪಿಯಿಂದ ಕಾಂಗ್ರೆಸ್ಸಿಗೆ ಸೇರ್ತಾರೆ ಅಂತ ಹೇಳುವ ವಿಚಾರ ನನಗೂ ಗೊತ್ತಿರಲಿಲ್ಲ ಮತ್ತು ಯಾರಿಗಂಥ ವಿಚಾರಗಳು ಇರಲಿಲ್ಲ. ಆದರೆ ಸಭೆಯಲ್ಲಿ ನೋಡುವಾಗ ರೇಖಾ ನಾಗರಾಜ್ ಅವರು ಕೂತ್ಕೊಂಡಿದ್ದರು ಮತ್ತು ಬೇರೆ ಕಾಂಗ್ರೆಸ್ಸಿನವರು ಮತ್ತು ಕೆಲವು ಇರುವಂಥ ಬಿಜೆಪಿಗರು ಕೂತ್ಕೊಂಡಿದ್ದರು. ನಮ್ಮ ಸಭೆ ನಾವು ಒಂದು ಕರಪತ್ರ ಬಿಡುಗಡೆ ಮಾಡಿ ಎಲ್ಲರಿಗೂ ಮನೆ ಮನೆಗೆ ಮುಟ್ಟಿಸಬೇಕು ಮತ್ತು ಇಡೀ ವಿಧಾನಸಭಾ ಘಟನೆ ಆಯಿತು ಅಂತ ವಿಚಾರವನ್ನು ಉಲ್ಲೇಖ ಮಾಡಿದ ನಂತರ ಇಟ್ಟು ಕಾಂಗ್ರೆಸ್ಸಿಗೆ ಸೇರ್ತೇವೆ ಅಂತ ಕೆಲವರು ಹೇಳಿದರು. ಅವರೆಲ್ಲ ನಾವು ಕೂತ ವೇದಿಕೆಗೆ ಬಂದರು. ಆಗ ಅಲ್ಲಿ ಇದ್ದರು. ಅವರು ಯಾಕೆ ಬಂದಿದ್ದರು, ಅವರನ್ನು ಯಾರು ಕರೀಲಿಲ್ಲ, ಯಾವ ಉದ್ದೇಶದಿಂದ ಬಂದಿದ್ರು ನಮಗೆ ಗೊತ್ತಿಲ್ಲ. ಅದನ್ನು ಅವರು ಒಪ್ಪಿಕೊಂಡ್ರು. ಅವರು ಬಂದ ಸಭೆ ಕಾಂಗ್ರೆಸ್ ಸಭೆ ಅದು. ಅಲ್ಲಿಗೆ ಅವರು ಯಾಕೆ ಬರುವುದು? ಒಂದು ವೇಳೆ ಅವರು ಸೇರ್ಪಡೆಗೊಳ್ಳುವ ವಿಚಾರ ಇಲ್ಲದಿದ್ದರೆ ಅವರು ಯಾಕೆ ಬರ್ತಾರೆ? ಶಾಸಕರನ್ನು ಕಾಣಬೇಕು ಅಂದಿದ್ರೆ ಪುತ್ತೂರಲ್ಲಿ ಸಿಗ್ತಾರೆ, ಅಥವಾ ಯಾರನ್ನು ಭೇಟಿ ಆಗಬೇಕು ನಾವೆಲ್ಲ ಸಿಗ್ತೇವೆ. ಆದರೆ ಇವರೊಂದು ಕಾಂಗ್ರೆಸ್ಸಿನ ಸಭೆಗೆ ಬಂದು ಅಲ್ಲಿ ಬಂದು ನಂತರ ಇವರೆಲ್ಲ ಹೇಳಿದರು, ಅವರು ಬಂದದ್ದು ಹಾಗಾದರೆ ಬಿಜೆಪಿ ಅವರಿಗೆ ಬಾವುಟ ಕೊಟ್ಟು ಅವರು ಎಲ್ಲರೂ ಸೇರಿದರು. ಮತ್ತು ಅವರು ಹೇಳಿದರು, ನನಗೆ ಬಿಜೆಪಿಯಿಂದ ಏನು ಆಗಲಿಲ್ಲ, ನನ್ನ ಮನೆಗೊಂದು ದಾರಿ ಸಮೇತ ಆಗಲಿಲ್ಲ, ಪಂಚಾಯತ್ ಅದು ಬೇರೆ ವಿಚಾರ, ಮತ್ತು ಬೇರೆ ಬೇರೆ ಅದೆಲ್ಲ ನೀವೆಲ್ಲ ನಮಗೆ ಸರಿ ಮಾಡಿ ಕೊಡಬೇಕು ಅಂತೇಳಿ ಮತ್ತೆ ಹೇಳಿದ್ದು. ನಾವು ಅವರನ್ನು ಸೇರಿಸಿದ ಅಂಥದ್ದೆಲ್ಲ ಪಕ್ಷದ ಮೇಲೆ ನಿಷ್ಠೆ ಇಲ್ಲದಂಥವರು ಮತ್ತು ಯಾರನ್ನು ಒತ್ತಾಯಕ್ಕೆ ಸೇರಿಸುವಂಥ ಅಗತ್ಯವೂ ಇಲ್ಲ. ಪುತ್ತೂರಲ್ಲಿ ಈಗಾಗಲೇ ಅಶೋಕ್ ಕುಮಾರ್ ಅವರು 2000 ಕೋಟಿಗಿಂತಲೂ ಮಿಕ್ಕಿನ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೆ ಸಹ ಇನ್ನೇನು ಮಾಡ್ತಾ ಇದ್ದಾರೆ. ದಿನನಿತ್ಯ ಬೇರೆ ಬೇರೆ ಅನುದಾನಗಳು ಹರಿದು ಬರ್ತಾ ಇದೆ. ಒಳ್ಳೆಯ ಶಾಸಕರು ಅಂತ ಹೇಳುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಹಾಗಿರುವಾಗ ಯಾರನ್ನು ಒಬ್ಬ ತಾಲೂಕು ಪಂಚಾಯತ್ ಸದಸ್ಯರು ಇರ್ಬೋದು, ಯಾರು ಸಹ ನಮಗೆ ಆ ರೀತಿ ನಾವು ಯಾರನ್ನು ಪ್ರಶ್ನೆಯೂ ಇಲ್ಲ. ಅದರ ಮೇಲೆ ಈಗ ಕೆಲವರು ಕಾಂಗ್ರೆಸ್ಸಿನಲ್ಲಿ ಸಹ ಕೆಲವರು ಮತ್ತು ಕೆಲವರೆಲ್ಲ ashok rai ಅವರ ಮೇಲೆ ರೇಗಾಡುವಂಥದ್ದು. ಅವರಿಗೆ ವಿಷಯವೇ ಗೊತ್ತಿಲ್ಲ. ನಾವು ಸಹ ಹೋದ್ದು ಈ ಸೇರ್ಪಡೆ ಗೀರ್ಪಡೆ ಯಾವುದಕ್ಕೂ ಓದ್ದಲ್ಲ. ನಾವು ಓದಲ್ಲಿ ನಮ್ಮ ಶಾಸಕರ ಒಂದು ಅಭಿಮಾನದಲ್ಲಿ ಆ ಭಾಗದ ಕಾರ್ಯಕರ್ತರು ಮನೆ ಮನೆಗೆ ಕರಪತ್ರವನ್ನು ಅವರು ಆ ಒಂದು ಗ್ರಾಮಕ್ಕೆ ಸುಮಾರು 5-6 ಕೋಟಿ ರೂಪಾಯಿಯನ್ನು ಕಳೆದ ವರ್ಷದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಮನೆ ಮನೆಗೆ ನಾವು ಮುಟ್ಟಿಸ್ತೇವೆ, ಇನ್ನೂ ಅನುದಾನಗಳು ಬರಬೇಕು ಅಂತ ಹೇಳುವ ಬೇರೆಯೇ ಆದ ವಿಚಾರ. ನಾವು ಕಾಂಗ್ರೆಸ್ ನಮಗೆ ಎಲ್ಲಿಯೂ ಸಹ ಯಾರನ್ನು ನಾವು ಸೇರಿಸುವುದಿಲ್ಲ, ಯಾರು ಸೇರುವುದು ಬೇಡ. ನಿಮಗೆ ಶಾಸಕರ ಬಗ್ಗೆ, ಕೆಲಸ, ಪಕ್ಷದ ಬಗ್ಗೆ ಪ್ರೀತಿ ಇದ್ದರೆ ನೀವು ಅದನ್ನು ದೊಡ್ಡ ಅವರನ್ನು ಪುನಃ ಕರ್ಕೊಂಡು ಹೋಗಿ ಅವರಿಗೆ ಇಲ್ಲ ಇಲ್ಲ ಇದ್ದಾನೆ ಅವರ ಆಚೆ ಈಚೆ ನಿಂತುಕೊಂಡು ಅವರಿಂದ ಹೇಳಿಕೆ ಕೊಡಿಸುವಂಥದ್ದು ಅವರಿಗೆ ಇರುವಂಥದ್ದು ಈಗ ಬಿಜೆಪಿ, ನಾವಲ್ಲ. ನಾವು ಯಾವ ಅರೇಂಜ್ಮೆಂಟ್ ಮಾಡಲಿಲ್ಲ, ನಮಗೆ ಅಗತ್ಯವೂ ಇಲ್ಲ. ಹಾಗಾಗಿ ಅದನ್ನು ದೊಡ್ಡ ವಿಚಾರವಾಗಿ ನಾವು ಮಾಡಲಿಲ್ಲ. ಅವರು ವಾಪಸ್ ಬಿಜೆಪಿ ಪ್ರಶ್ನೆ ಇಲ್ಲ, ಸಂಗತಿ ಮಾಡಲಿಲ್ಲ ಅಂತ ಹೇಳುವಂತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಗಮನಕ್ಕೆ ಬಂದಿದೆ.
ಅಲ್ಲ, ನಾಯಕರು ಅಂದರೆ ಬೇರೆ ಬೇರೆ ಕಾರ್ಯಕರ್ತರು ಪ್ರವಾಹದ ರೀತಿಯಲ್ಲಿ ಬಿಜೆಪಿಯವರು ಇವತ್ತು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಮುಳುಗುವ ಹಡಗು. ಯಾರು ಮುಳುಗುವ ಹಡಗು? ಇಲ್ಲಿ ಪುತ್ತೂರಲ್ಲಿ ಬಿಜೆಪಿ ಇಲ್ಲ. ಈಗ ಬಿಜೆಪಿ ಹಂಚಿ ಹರಿದಾಡಿ ಹೋಗ್ತಾ ಇದೆ. ಒಂದು ನಾಯಕತ್ವ ಇಲ್ಲ, ಒಬ್ರಿಗೆ ಹೇಳಿದ್ರೆ ಇನ್ನೊಬ್ರು ಕೇಳ್ತಾ ಇಲ್ಲ, ಜನ ಸೇರೋದಿಲ್ಲ. ಹಾಗಾಗಿ ಕಾಂಗ್ರೆಸ್ ಇವತ್ತು ಬಲಿಷ್ಠ ಆಗ್ತಾ ಇದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.